ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಹೆವಿ ಸೈಜ್ ಬ್ಲೌಸ್ ಕಟಿಂಗ್ ನ ತೋರಿಸ್ತಾ ಇದ್ದೀನಿ. ಹೆವಿ ಚೆಸ್ಟ್ ಸೈಜ್ ಬ್ಲೌಸ್. ಹಾಗೆ ಇದರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಇವ್ರು ಹೈಟ್ ತುಂಬಾ ಕಡಿಮೆ ಇದ್ದಾರೆ. ಸೊ ಬ್ಲೌಸ್ ಲೆಂತ್ ಹೇಗೆ ತಗೊಳ್ಬೇಕು ಅಂತ. ಸೊ ಈ ಬ್ಲೌಸ್ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಜಸ್ಟ್ ಏನ್ ಪ್ರಾಬ್ಲಮ್ ಆಗುತ್ತೆ, ಯಾವ ರೀತಿ ಇದ್ ಮಾಡ್ಬೇಕು ಅಂತ ನಾನು ನಿಮ್ಗೊಂದು ಥಿಯರಿ ತರ ಹೇಳಿದ್ದೆ ಅಷ್ಟೇ. ಬಟ್ ಇವಾಗ ನಿಮ್ಗೆ ಕಂಪ್ಲೀಟ್ ಕಟಿಂಗು. ಸೊ ಅವ್ರು ಕೊಟ್ಟಿದ್ದಂತಹ ಬ್ಲೌಸ್ ಮೆಷರ್ಮೆಂಟ್ ಅಲ್ಲಿ ಅವ್ರಿಗೆ ಕಂಫರ್ಟಬಲ್ ಇರ್ಲಿಲ್ಲ, ಅನ್ಕಂಫರ್ಟಬಲ್ ಇತ್ತು, ಅವ್ರಿಗೆ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ಅವ್ರು ನನ್ಗೆ ಹೇಳಿ ಕೊಟ್ಟಿದ್ರು, ಬ್ಲೌಸ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಇದೆ, ಇದನ್ನ ಸರಿ ಮಾಡಿ ಅಂತ ಹೇಳ್ಬಿಟ್ಟು. ಮೇನ್ ಏನು ರೀಸನ್ ಅಂತ ಅಂದ್ರೆ, ಒಂದು ಶೋಲ್ಡರ್ ಡ್ರಾಪ್, ಮತ್ತೆ ಇವ್ರು ಹೆವಿ ಡೀಪ್ ಇಟ್ಕೊಳ್ತಾರೆ, ಒಂದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಾದ್ಮೇಲೆ ಚೆಸ್ಟ್ ಬ್ಲೌಸ್ ಮೇಲೆ ಕೆತ್ಕೊಳ್ಳುತ್ತೆ ಚೆಸ್ಟ್ ಹತ್ರ. ಅಂದ್ರೆ ಬ್ಲೌಸ್ ಏನ್ ರೆಡಿ ಮಾಡಿರ್ತಾರೆ ಅವ್ರು ಹಾಗೆ ಇದ್ರು ಅದು ಎತ್ಕೊಂಡಿರುತ್ತೆ. ಸೊ ಅನ್ಕಂಫರ್ಟಬಲ್ ಫೀಲ್, ಫಿಟ್ಟಿಂಗ್ ಇಲ್ಲ, ಕಂಫರ್ಟಬಲ್ ಇಲ್ಲ. ಸೊ ಈ ತರ ಪ್ರಾಬ್ಲಮ್ ಹೇಳಿ ನನಗೆ ಕೊಟ್ಟಿದ್ದರು. ಸೊ ಇದಕ್ಕೆ ಕಟಿಂಗ್ ಹೇಗೆ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ ಮಂತ್ ಇಂದ ಶುರು ಮಾಡ್ತಾ ಇದ್ದೀನಿ. ನಾನು ಡೇಟ್ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಿದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಆದ್ರೆ ಸೇರ್ಕೊಳ್ಳೋಂತ ಇಂಟ್ರೆಸ್ಟ್ ಇರೋರು ಈಗಿಂದನೇ ಪೇ ಮಾಡಿ ಸೇರ್ಕೊಳ್ಬಹುದು. Basic online class complete course charge ಬಂದು 2000. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ 2 ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನಿಮಗೆ ವಿಡಿಯೋ ಸಿಕ್ಕಿಲ್ಲ, ನೀವು ನೋಡಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಅಲ್ಲಿ ಕೇಳಿದ್ರೆ 100% ನಾವು ಅಲ್ಲೂ ಕೂಡ ನಿಮ್ಗೆ ಲಿಂಕ್ ಕೊಡ್ತೀವಿ. ಅದನ್ನ ನೋಡಿ ಕ್ಲಾರಿಟಿ ತಗೊಂಡು ಪೇ ಮಾಡಿ ಜಾಯಿನ್ ಆಗ್ಬೋದು. So already first, second, third, fourth 4 batch successfully running ಆಗ್ತಾ ಇದೆ. ಫಿಫ್ತ್ ಬ್ಯಾಚ್ ನಾನು ಜುಲೈ ಮಂತ್ ಇಂದ ಶುರು ಮಾಡ್ತಾ ಇದ್ದೀನಿ. ಸೊ ಡೇಟ್ ಫಿಕ್ಸ್ ಮಾಡಿದ ತಕ್ಷಣ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ. ಲಿಮಿಟೆಡ್ ಸೀಟ್ಸ್ ಇದೆ, ಸೇರ್ಕೊಳ್ಳುವಂಥವ್ರು ಈಗಿಂದನೇ ಪೇ ಮಾಡಿ ಜಾಯಿನ್ ಆಗ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ನೋಡಿ, ಇದಕ್ಕೆ ನಾನು ಇಲ್ಲಿ 1 ಮೀಟರ್ನೇ ಬಟ್ಟೆ ತಗೊಂಡಿದ್ದೀನಿ. ಏನಕ್ಕಂದ್ರೆ ಸ್ಲೀವ್ ಬಂದು ಸ್ಲೀವ್ ಲೆಸ್, ಅಂದ್ರೆ ಸಾರಿ ಲೈನಿಂಗ್ ಇಲ್ಲ, ಲೈನಿಂಗ್ ಇಲ್ದಿರ ಇದನ್ನ ಹಾಕ್ತಾ ಇರೋದು. ಸ್ಲೀವ್ಗೆ ಲೈನಿಂಗ್ ಹಾಕಲ್ಲ. ಏನಕ್ಕಪ್ಪ ಅಂದ್ರೆ ಇದು ನೆಟ್ಟೆಡ್ ಫ್ಯಾಬ್ರಿಕ್, ಫ್ಯಾಬ್ರಿಕ್ ಬಂದು ಈ ರೀತಿ ನೆಟ್ ಫ್ಯಾಬ್ರಿಕ್ ಬಂದಿದೆ. ಸೊ ಹಂಗಾಗಿ ನಾನು ಲೈನಿಂಗ್ ಹಾಕ್ತಾ ಇಲ್ಲ. ಸೊ ಬರೀ ಬಾಡಿ ಪಾರ್ಟ್ಗೆ ಅಂತ ಹೇಳ್ಬಿಟ್ಟು ನಾನು 1 ಮೀಟರ್ ತಗೊಂಡಿದ್ದೀನಿ. ಹೆವಿ ಚೆಸ್ಟ್ ಸೈಜ್ ಇರೋದ್ರಿಂದ ಬಾಡಿ ಪಾರ್ಟ್ಗೆ ಅಂತ 1 ಮೀಟರ್ ಬೇಕು. ಸಪೋಸ್ ನೀವು ಇದಕ್ಕೆ ಸ್ಲೀವ್ಗೆ ಲೈನಿಂಗ್ ಹಾಕೊಳ್ತೀವಿ ಅಂದ್ರೆ ಈ ಮೆಷರ್ಮೆಂಟ್ನವ್ರಿಗೆ ನೀವು ಸ್ಲೀವ್ ಲೆಂತ್ ಮೇಲೆ ಒಂದು 2ರಿಂದ 3 ಇಂಚು ಸ್ಲೀವ್, ಹಾಫ್ ಸ್ಲೀವ್ ಇಟ್ಕೊಳ್ತೀವಿ ಅಂತ ಅಂದ್ರೆ ನೀವು 1 ಮೀಟರ್ ಲೈನಿಂಗ್ಗೆ ಸಾಕು. ಇಲ್ಲ ನಮ್ಗೆ ಲೆಂತ್ ಸ್ಲೀವ್ ಇಟ್ಕೊಳ್ತೀರಾ ಅಂದ್ರೆ 1.25 ಮೀಟರ್ ಅಥವಾ 1.5 ಮೀಟರ್ ವರೆಗೂ ತಗೊಳ್ಳಿ. ಬಿಗಿನರ್ಸ್ ಆದ್ರೆ 1 ಮೀಟರ್ 1.5 ಮೀಟರ್ ವರೆಗೂ ತಗೊಳ್ಳಿ. ಓಕೆ, ಎಕ್ಸ್ಪರ್ಟ್ಸ್ ನಮ್ಗೆ ಅಡ್ಜಸ್ಟ್ ಮಾಡಕ್ ಬರುತ್ತೆ ಬಟ್ಟೆ ಅಂದ್ರೆ 1.25 ಮೀಟರ್ ತಗೊಳ್ಳಿ. ಸೊ ಇವಾಗ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸದ್ಯಕ್ಕೆ ನಾನು 1 ಮೀಟರ್ ಬಾಡಿ ಪಾರ್ಟ್ ಅಷ್ಟೇ ನಾನು ಕಟಿಂಗ್ ಮಾಡ್ತಾ ಇರೋದು ಲೈನಿಂಗ್ ಮೇಲೆ. ಸೊ ಇವ್ರದ್ದು ಹೈಟ್ ತುಂಬಾ ಕಡಿಮೆ ಇದ್ದಾರೆ, ತುಂಬಾ ಕುಳ್ಳು ಇದ್ದಾರೆ.
ಅಪ್ಪರ್ ಚೆಸ್ಟ್ ಬಂದು 43, ಮಿಡಲ್ ಚೆಸ್ಟ್ ಬಂದು 45. ಆದ್ರೆ ಇವರು ಹೈಟ್ ಕಡಿಮೆ ಇರೋದ್ರಿಂದ ಇವ್ರು ನೋಡಕ್ಕೆ ತುಂಬಾ ಹೆವಿ ಸೈಜ್ ತರ ಕಾಣಿಸ್ತಾರೆ. ಅಂದ್ರೆ 45 ಗಿನ್ನ ಇವ್ರು ಮಿಡಲ್ ಚೆಸ್ಟ್ ಬಂದು 45, ಇವರು 50 ಸೈಜ್ ತರ ಕಾಣಿಸ್ತಾರೆ. ಹೈಟ್ ತುಂಬಾ ಕಡಿಮೆ ಇದ್ದಾರೆ. ಸೊ ಹಾಗಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಲೆಂತ್ ನ ಕಡಿಮೆ ಮಾಡಕ್ಕಾಗಲ್ಲ. ಆಲ್ರೆಡಿ ಅವ್ರು ಕೊಟ್ಟಿದಂತಹ ಬ್ಲೌಸ್ ನಲ್ಲಿ ಲೆಂತ್ ಕಡಿಮೆ ಇಟ್ಟು ಬ್ಲೌಸ್ ನ ಹಾಳು ಮಾಡಿದ್ದಾರೆ ಬೇರೆಯವರು. ಸೊ ಅದಕ್ಕೆ ನಾನು ಏನ್ ಮಾಡಿದೆ, ಇದಕ್ ಮುಂಚೆನೆ ಅವ್ರು ನನ್ಗೊಂದು ಬ್ಲೌಸ್ ಕೊಟ್ಟಿದ್ರು, ನಾನು ಅದನ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅವಾಗ ಅವರು ಇಲ್ಲೇ ನಾನು ಹಾಕ್ಸ್ ನೋಡಿದೆ ನನ್ನ ಶಾಪಲ್ಲೇನೆ. ಫೋಟೋ ತೆಗಿಯಕ್ಕೆ ನನಗೆ ಪರ್ಮಿಷನ್ ಇಲ್ಲ, ಅವ್ರ ಪರ್ಮಿಷನ್ ಕೊಟ್ರೆ ಮಾತ್ರ ನಾನು ಫೋಟೋ ತೆಗಿಯಕ್ಕಾಗೋದು, ಇಲ್ಲ ಅಂದ್ರೆ ಫೋಟೋ ತೆಗೆದು ಕೊಡ್ತಿದ್ದೆ, ಹಾಕ್ತಿದ್ದೆ ನಾನು ಯೂಟ್ಯೂಬಲ್ಲಿ. ಸೊ ನಾನು ಈಗ ಏನ್ 16 ಇಂಚ್ ಲೆಂತ್ ಇಡ್ತಾ ಇದ್ದೀನಿ ನಾನು ಇವ್ರಿಗೆ, ಓಕೆನಾ. ಇವ್ರಿಗೆ ಫಸ್ಟು ಇಟ್ಟಿದ್ದು ಬ್ಲೌಸ್ ನಲ್ಲಿ 14 ಇಂಚ್ ಲೆಂತ್ ಇಟ್ಟಿದ್ರು. ಸೊ ರಾಂಗ್ ಆಗೋಗಿತ್ತು ಫುಲ್ಲು, ಮತ್ತೆ ಬಸ್ ಪಾಯಿಂಟ್ ತುಂಬಾ ಕಡಿಮೆ ಇಟ್ಟಿದ್ರು. ಸೊ ಆ ಕಾರಣಕ್ಕೆ ಆ ಬ್ಲೌಸು ರಾಂಗ್ ಆಗಿತ್ತು. ಸೊ ಈಗ ಇಲ್ಲಿ ನಾನು 16 ಇಂಚು, ಸಾಮಾನ್ಯ ಈಗ ನಾನು ನೋಡಿ, ನಾನು ಮೀಡಿಯಂ ಹೈಟ್ ಇದ್ದೀನಿ, ನಾನು ತಗೊಳ್ಳೋದು 14 ಇಂಚು 14.5 ಇಂಚು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ ಬ್ಲೌಸ್. ಬಟ್ ಇವರು ಕುಳ್ಳ ಇದ್ದಾರೆ, ಆದ್ರೆ ತುಂಬಾ ದಪ್ಪ ಇದ್ದಾರೆ. ನಾನು ಅವ್ರಿಗಿನ್ನ ಉದ್ದ ಇದ್ದೀನಿ, 14.5 ಅಷ್ಟೇ ತಗೊಳ್ಳೋದು. ಇವರು ಹೈಟ್ ಕಡಿಮೆ ಇದ್ದಾರೆ, ದಪ್ಪ ಇದ್ದಾರೆ. ಸೊ ಹಂಗಾಗಿ ಇವ್ರಿಗೆ 16 ಇಂಚು ಲೆಂತ್ ಆಗತ್ತಾ ಬ್ಲೌಸ್? ಖಂಡಿತ ಲೆಂತ್ ಆಗಲ್ಲ, ಪರ್ಫೆಕ್ಟ್ ಆಗಿ ಬರುತ್ತೆ, ಅವ್ರಿಗೆ ಕಂಫರ್ಟಬಲ್ ಆಗಿರುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಫಸ್ಟ್ ಒಂತ್ ಅವ್ರಿಗೆ ಸರಿ ಬಂತು. ಸೊ ಸೆಕೆಂಡ್ ಒಂತ್ ಇದು ನಾನು ಸ್ಟಿಚ್ ಮಾಡ್ತಾ ಇರೋದು, ಅದು ಸರಿ ಬಂದಿದ್ಕೆ ಸೊ ಅದೇ ಲೆಂತ್ ಕಂಟಿನ್ಯೂ ಮಾಡ್ತಾ ಇರೋದು. 100% ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ಹೈಟ್ ನೋಡ್ಬಿಟ್ಟು ಖಂಡಿತ ನೀವು ಬ್ಲೌಸ್ ಲೆಂತ್ ಮಾರ್ಕ್ ಹಾಕ್ಬಾರ್ದು. ಅವರ ಬಸ್ಟ್ ಪಾಯಿಂಟ್ ಮೇಲೆ ನೀವು ಲೆಂತ್ ತಗೊಳ್ಬೇಕು. ಸೊ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅಂತ ಹೇಳಿದೀನಿ ಸುಮಾರು ವಿಡಿಯೋದಲ್ಲಿ. ಸೊ ಅದೇ ರೀತಿ ಫಾಲೋ ಮಾಡಿ, 100% ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್. ಸೊ ಇವಾಗ ಫಸ್ಟ್ಗೆ ಲೆಂತ್, ಇವರು ಬ್ಲೌಸ್ ಅಲ್ಲಿ ಇದ್ದಿದ್ದು 14 ಇಂಚು ಉದ್ದ ಬ್ಲೌಸ್, ಏನ್ ಮೆಷರ್ಮೆಂಟ್ ಕೊಟ್ರು ಬ್ಲೌಸ್, ಅದನ್ನ ನಾನು ಅವ್ರು ವಾಪಸ್ ಕೊಟ್ಬಿಟ್ಟೆ, ಇಲ್ಲ ನಾನು ತೆಗೆದು ತೋರಿಸ್ತಿದ್ದೆ. 14 ಇಂಚು ಇಟ್ಟಿದ್ರು. ಸೊ ಈಗ ನಾನು ಅದು ರಾಂಗ್ ಆಗಿದೆ ಬ್ಲೌಸ್, ಈಗ ನಾನು ಇವ್ರಿಗೆ 16 ಇಂಚು ಇಡ್ತಾ ಇದ್ದೀನಿ, ರೆಡಿನೇ 16 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ ನಾ ಇಲ್ಲಿ 17 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಈ ತರ ಲೈನ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಬ್ಯಾಕ್ ಪಾರ್ಟ್ಗೆ ಮಾಡಿರೋದು, ಫ್ರಂಟ್ ಪಾರ್ಟ್ಗೆ ಬೇರೆ. ಫಸ್ಟ್ ಬ್ಯಾಕ್ ಪಾರ್ಟ್ನ ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇವಾಗ ಶೋಲ್ಡರ್ ಇಟ್ಕೊಳ್ಳೋಣ. ಶೋಲ್ಡರ್ ಇಟ್ಕೊಳ್ಳೋಕ್ ಮುಂಚೆ ಯಾವಾಗ್ಲೂ ಆಗ್ಲಿ ಶೋಲ್ಡರ್ ನಾವ್ ಯಾವ ರೀತಿ ಇಟ್ಕೊಳ್ಬೇಕು, ಬ್ಯಾಕ್ ಅಲ್ಲಿ ಏನ್ ಡೀಪ್ ಇದೆ ಆ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಸೊ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು 11 ಇಂಚು ಹೆವಿ ಡೀಪ್, ಹಾಗೆ ಬ್ರಾಡು ಬರುತ್ತೆ. ಸೊ ಇವ್ರ ಸೈಜ್ ಮಿಡಲ್ ಚೆಸ್ಟ್ ರೌಂಡ್ ಬಂದು 45, ಅಪ್ಪರ್ ಚೆಸ್ಟ್ ಬಂದು 43. ಸೊ ಇವ್ರ ಸೈಜ್ಗೆ ನಾನು ಇವ್ರಿಗೆ ಇಡ್ತಾ ಇರೋದು 2.5 ಇಂಚು ನೆಕ್ ವಿಡ್ತು, ನೆಕ್ ವಿಡ್ತ್ 2.5 ಇಂಚು.
3.25 ಇಂಚು ಈ ನೆಕ್ ವಿಡ್ತ್ ಆದ್ಮೇಲೆ 3.25 ಇಂಚ್ಗೆ ಇಲ್ಲಿ ನಾನು ಶೋಲ್ಡರ್ ಇಡ್ತೀನಿ. ಅಂದ್ರೆ ಟೋಟಲ್ ಶೋಲ್ಡರ್ ಬಂದು 5.75 ಆಯ್ತು. ಟೋಟಲ್ ಶೋಲ್ಡರ್ ಬಂದು 5.75 ಆಯ್ತು. 5.75 ಇಂಚ್ಗೆ ಅರ್ಧ ಇಂಚು ಸೇರಿಸಿ 6.25 ಇಂಚ್ ಇಟ್ಕೊಳ್ಳಿ. ನೋಡಿ, ಈ ರೀತಿ ಬಂದಾಗ ಸ್ವಲ್ಪ ಇವ್ರದ್ದು ಮೆಷರ್ಮೆಂಟ್ಸ್ ಅನ್ಇವನ್ ಅಂತ ಅನ್ನೋದಕ್ಕಿಂತ ಇವ್ರದ್ದು ಏನಾಗುತ್ತೆ, ಈ ಹೈಟ್ ಕಡಿಮೆ ಇರೋರಿಗೆ ಹತ್ರ ಎಲ್ಲ ಈ ಕಂಕ್ಲು ರೌಂಡ್ ಸ್ವಲ್ಪ ದೊಡ್ಡದಿರುತ್ತೆ. ಸೊ ಹಾಗಾಗಿ ಆರ್ಮೋಲ್ ರೌಂಡ್ ಅಂತೂ ಪರ್ಫೆಕ್ಟ್ ಆಗಿ ಇವ್ರದ್ದು ಬಾಡಿ ಮೆಷರ್ಮೆಂಟ್ ತಗೊಂಡ್ರೆ ಬೆಸ್ಟ್, ಓಕೆನಾ? ಸೊ ಇಲ್ಲೇನ್ 5.75 ಮಾರ್ಕ್ ಹಾಕಿದೀನಿ, ಅದೇ 5.75 ಇಂಚು ಇಲ್ಲಿ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಳ್ಳಿ. ಅಪ್ಪರ್ ಚೆಸ್ಟ್, ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ಅಂದ್ರೆ ಅಪ್ಪರ್ ಚೆಸ್ಟ್ ಬಂದು 43 ಡಿವೈಡೆಡ್ ಬೈ 4, ಸೊ 10.75 ಇಂಚ್ ಬರುತ್ತೆ. 10.75 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು, ಇಲ್ಲಿಂದ 1.25 ಇಂಚ್ ಸಾಕು ಮಾರ್ಕ್ ಮಾಡಿಕೊಂಡು ಜಸ್ಟ್ ಆರ್ಮೋಲ್ ರೌಂಡ್ ಕೊಡೋಣ ಈ ರೀತಿ. ಸೊ ಬ್ಯಾಕ್ ಅಲ್ಲಿ ಡೀಪ್ ಬಂದು ರೆಡಿ 11 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 11.5 ಇಂಚು. ಇಲ್ಲಿಂದ 3.5 ಇಂಚು ಬ್ರಾಡ್, ಅಂದ್ರೆ ಆಗಲ್ಲ ಕೆಳಗಡೆ ಬ್ರಾಡ್ ಇಡ್ತಾ ಇರೋದು. ಸೊ ಈ ರೀತಿ ಒಂದು ಬಾಕ್ಸ್ ಮಾಡಿಕೊಂಡು ಒಂದು ರೌಂಡ್ ಶೇಪ್ ಕೊಡೋಣ ಈ ರೀತಿ. ನೆಕ್ಸ್ಟು ವೇಸ್ಟ್ ರೌಂಡ್ ಅಂದ್ರೆ ಸೊಂಟದ ಸುತ್ತಳತೆ. ಇವರ ಸೊಂಟದ ಸುತ್ತಳತೆ ಬಂದು 41 ಇಂಚು. ಸೊ 4ರಿಂದ ಡಿವೈಡ್ ಮಾಡಿದಾಗ 10.25 ಬರುತ್ತೆ. 10.25ಗೆ 1 ಇಂಚು ಸೇರಿಸಿ 11.25 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕ್ತೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಲ್ಲ ಅದು ಡಾಟ್ಗೆ. ಈ ರೀತಿ ಟೇಪ್ನ ಮಡ್ಚ್ಕೊಂಡು ಸೆಂಟರ್ ಪ್ಲೇಸ್ ತೆಗೆದು ಡಾಟ್ ಮಾರ್ಕ್ ಹಾಕೊಳ್ಳಿ. ಇಲ್ಲೇನ್ ಡೀಪ್ ಇದೆ ಆ ಡೀಪ್ಗೂ ನಮ್ಮ ಡಾಟ್ ಲೆಂತ್ಗೂ 1 ಇಂಚ್ ಅಷ್ಟು ಡಿಫ್ರೆನ್ಸ್ ಬರಲಿ. ಸೊ ಈ ರೀತಿ ಡಾಟ್ ಲೆಂತ್ ಹಾಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು, ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಈಗ ಈ ಲೈನ್ಗಳನ್ನ ಸೇರಿಸ್ಕೊಂಬೇಡ. ನೋಡಿ, ಇಲ್ಲಿ 11 ಇಂಚು ಡೀಪ್ ಇಟ್ಟಿದ್ದೀನಿ. ಸೊ ಇವ್ರದ್ದು ಶೋಲ್ಡರ್ ಡ್ರಾಪ್ ಆಗಲ್ಲ. 5.75 ಇಂಚು ನಾನು ಶೋಲ್ಡರ್ ಇಟ್ಟಿದ್ದೀನಿ, 11 ಇಂಚು ಡೀಪ್. ಸೊ ಇವ್ರ ಅಪ್ಪರ್ ಚೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಒಂದು. ಇನ್ನೊಂದು ಇವ್ರದ್ದು ಲೆಂತ್ ಜಾಸ್ತಿ ಇಟ್ಟಿದ್ದೀವಿ, ಶೋಲ್ಡರ್ ಡ್ರಾಪ್ ಆಗಲ್ಲ. ಏನಕ್ಕಂದ್ರೆ ಇಲ್ಲಿ ಇಷ್ಟು ಫ್ಯಾಬ್ರಿಕ್ ಇದೆ. ಸೊ ಇಲ್ಲಿ ಒಂದು ಅರ್ಧ ಇಂಚ್ ಹೋದ್ರೂ ಇದಿಷ್ಟಾಗ್ಲ ಪಟ್ಟಿ ಸಿಗುತ್ತೆ ಬ್ಯಾಕ್ ಅಲ್ಲಿ, ಶೋಲ್ಡರ್ ಡ್ರಾಪ್ ಆಗಕ್ಕೆ ಅಲ್ಲೂ ಕೂಡ ಅವಾಯ್ಡ್ ಆಗುತ್ತೆ.
So ಅವರ ಏನಿದೆ ಶೋಲ್ಡರ್ ಹಾಗೆ ಅವರ ಅಪ್ಪರ್ ಚೆಸ್ಟ್ಗೆ ಈ 11 ಇಂಚು ಡೀಪ್ ನೆಕ್ ಇಟ್ರೆ ಖಂಡಿತ ಅವ್ರಿಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರಲ್ಲ. ಬಟ್ ಲೆಂತ್ ಕಡಿಮೆ ಇಟ್ಟು ನೆಟ್ಗೆ ಬ್ಲೌಸು ಕಟಿಂಗ್ ಮಾಡ್ದಿರಾ, ಫಿಟ್ಟು ಮಾಡ್ದಿರಾ, ಎಲ್ಲಾ ಮಾಡ್ದಿರಾ ನಾವು ಸುಮ್ಮನೆ ಡೀಪ್ ಇಟ್ಕೊಳ್ತೀವಿ ಅಂದ್ರೆ 100% ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಎಲ್ಲಾ ಕಡೆ ಅಪ್ಲೈ ಆಗುತ್ತೆ ಒಂದ್ ಕಡೆಯಿಂದ. ಇವಾಗ ನಾವು ನೋಡಿ, ಇವಾಗ 11 ಇಂಚು ಡೀಪ್ ಇಟ್ಬಿಟ್ಟು 14 ಇಂಚು ಲೆಂತ್ ಇಟ್ಬಿಟ್ಟು ನೋಡಿ, 14 ಇಂಚ್ ಎಲ್ಲಿಗೆ ಬರ್ತಾ ಇತ್ತು ನೋಡಿ, ಇಲ್ಲಿಗೆ ಬರ್ತಾ ಇತ್ತು. ಇಲ್ಲಿ ಎಷ್ಟು ಸಿಗ್ತಾ ಇದ್ದಿದ್ದು ನಮ್ಗೆ? ಬರೀ 2 ಇಂಚು ಅಷ್ಟೇ ಸಿಗ್ತಾ ಇದ್ದಿದ್ದು, ಓಕೆನಾ? ಈ 2 ಇಂಚು ಇಷ್ಟೇ ಅವ್ರಿಗೆ ಮೈ ಮೇಲೆ ಬಟ್ಟೆ ಇರ್ತಾ ಇದ್ದು, ಇದಿಷ್ಟು ಫುಲ್ ಬ್ರಾಡ್ ಇರ್ತಿತ್ತು. ಅದು ಒಂದು ಪ್ರಾಬ್ಲಮ್. ಲೆಂತ್ ಕಡಿಮೆ ಆಗಿದೆ, ಅದೊಂದು ಪ್ರಾಬ್ಲಮ್. ಬಸ್ಟ್ ಪಾಯಿಂಟ್ ಒಂದು ಸರಿಯಾಗಿ ಹಾಕಿಲ್ಲ, ಅದೊಂದು ಪ್ರಾಬ್ಲಮ್. ಸೊ ಹಾಗೆ ಡೀಪ್ ನೆಕ್, ಸೊ ಇದೊಂದು ಪ್ರಾಬ್ಲಮ್. 100% ಶೋಲ್ಡರ್ ಡ್ರಾಪ್ ಆಗುತ್ತೆ, ಬ್ಲೌಸ್ ಅನ್ಕಂಫರ್ಟಬಲ್ ಬಂದೇ ಬರುತ್ತೆ. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. So next front part. So front part ready 16 inch, back ಪಾರ್ಟ್ಗೆ 1 inch ತಗೊಂಡು 17 ಇಂಚಿಗೆ ಮಾರ್ಕ್ ಹಾಕಿದ್ವಿ. ಫ್ರಂಟ್ ಪಾರ್ಟ್ ರೆಡಿ 16 ಇಂಚು, ಬ್ಯಾಕ್ ಪಾರ್ಟ್ಗೆ 2 ಇಂಚು ತಗೊಳ್ಳಿ. 16 ಪ್ಲಸ್ 2 ಇಂಚು 18 ಇಂಚು ಉದ್ದ ತಗೊಳ್ಬೇಕು ಫ್ರಂಟ್ ಪಾರ್ಟ್ಗೆ. ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ ಇದಾದ್ಮೇಲೆ ಇಲ್ಲಿ ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹಾಫ್ ಇಂಚು ಮಾರ್ಕ್ ಹಾಕೊಂಡ್ಬಿಡಿ. ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟಿಟ್ವಿ? 5.75 ಇಂಚು ಶೋಲ್ಡರ್. ಸೊ ಅಷ್ಟೇ ಇಡಿ, ಇಲ್ಲಿ ಯಾವ್ದು ಚೇಂಜಸ್ ಬರಲ್ಲ. 6.25 ಇಂಚು ಆರ್ಮೋಲ್ ರೌಂಡ್ ತರ ಲೈನ್ ಹಾಕೊಂಡು ಇಲ್ಲಿಂದ ಇಲ್ಲಿ ಏನ್ 5.75 ಇಂಚು ಮಾರ್ಕ್ ಹಾಕಿದ್ವಿ, ಸೊ ಅದೇ 5.75 ಇಂಚು ಇಲ್ಲೂ ಮಾರ್ಕ್ ಹಾಕಿ. ಓಕೆ, ಈಗ ಆರ್ಮೋಲ್ ರೌಂಡ್ ನ ನಾನು ಬ್ಯಾಕ್ ಪಾರ್ಟ್ ಅಲ್ಲಿ ನಿಮ್ಗೆ ಮೆಷರ್ ಮಾಡಿ ತೋರಿಸ್ಬೇಕಾಗಿತ್ತು, ಸೊ ಮಿಸ್ ಮಾಡಿದೆ, ಈಗ ತೋರಿಸ್ತೀನಿ. ಆರ್ಮೋಲ್ ರೌಂಡ್ ಇವ್ರದ್ದು 18 ಇಂಚು, ಆರ್ಮೋಲ್ ರೌಂಡ್ ಬಂದು ಇವ್ರದ್ದು 18 ಇಂಚು, ಅರ್ಧ ಇಂಚು ಇಲ್ಲಿ ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ನೋಡಿ, ಇಲ್ಲಿಂದ ಇದನ್ನ ಮೆಷರ್ ಮಾಡಿದಾಗ ನಮ್ಗೆ ಕರೆಕ್ಟಾಗಿ ಟೇಪ್ನ ನೀಟಾಗಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ನೋಡಿ, ಸೊ ಕಾಲ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ, 9 ಇಂಚ್ಗಿನ್ನ ಕಾಲ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ.
ಪರವಾಗಿಲ್ಲ. ಇವ್ರದ್ದು ಇರೋದು 18 ಇಂಚು. ಸೊ 18ರಲ್ಲಿ ಅರ್ಧ ಅಂದ್ರೆ 9 ಇಂಚು. ಆರ್ಮೋಲ್ ರೌಂಡ್ ಏನ್ ಮಾರ್ಕ್ ಹಾಕಿದೀವಿ 9 ಇಂಚು ಓಕೆ ನಡೆಯುತ್ತೆ. ಎಕ್ಸಾಕ್ಟ್ ಇಟ್ಟಾಗ ಈ ನಾನು ಮೊದಲೇ ಹೇಳ್ದೆ, ಈ ಆರ್ಮೋಲ್ ರೌಂಡ್ ಅನ್ನೋದು ಒಂಚೂರು ಅನ್ಇವನ್ ಇರುತ್ತೆ. ಏನಾಗುತ್ತೆ, ಒಂದ್ ಕಡೆ ದಪ್ಪ ಒಂದ್ ಕಡೆ ಸಣ್ಣ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇರುತ್ತೆ ದಪ್ಪ ಇರೋರ್ಗೆ ತುಂಬಾ ಹೆವಿ, ಅದ್ರಲ್ಲೂ ಈ ರೀತಿ ಕುಳ್ಳಗಿದ್ದು ದಪ್ಪ ಇರೋರಿಗೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕಿಲ್ಲಿ, ಒಂದು ಕಾಲ್ ಇಂಚಿಂದ ಅರ್ಧ ಇಂಚು ಎಕ್ಸ್ಟ್ರಾ ಆರ್ಮೋಲ್ ಇಟ್ಕೊಳ್ಳಿ ಅಷ್ಟೇ. ನೀವು 1 ಇಂಚೆಲ್ಲ ನೀವು ಎಕ್ಸ್ಟ್ರಾ ಆರ್ಮೋಲ್ ಇಟ್ಕೊಳ್ಳೋದಲ್ಲ. ಸೊ ನಾ ಏನ್ ಹೇಳ್ದೆ, ಶೋಲ್ಡರ್ಗೆ ಅರ್ಧ ಇಂಚು ಸೇರಿಸಿ 5.75 ಇಂಚು ಶೋಲ್ಡರ್, 6.25 ಇಂಚ್ ಆರ್ಮೋಲ್ ಇಟ್ಟು ಇದನ್ನ ನಾನು ರೌಂಡ್ ಹಾಕಿರೋದು. ಸೇಮ್ ಟು ಸೇಮ್ ಫಾಲೋ ಮಾಡಿ. ಇಲ್ಲಿ ಶೋಲ್ಡರ್ ಅನ್ನೋದು ಜಾಸ್ತಿ ಇಟ್ಟೆ, ಏನಕ್ಕಂದ್ರೆ ಹೆವಿ ಸೈಜ್ ಇದಾರೆ, ಜಾಸ್ತಿ ಅಂದ್ರೆ ತುಂಬಾ ಜಾಸ್ತಿ ಅಲ್ಲ, ಬಟ್ ಈ ಡೀಪ್ ನೆಕ್ಗೆ ಸ್ವಲ್ಪ ಜಾಸ್ತಿ ಇಟ್ಟೆ. ಏನಕ್ಕಂದ್ರೆ ತುಂಬಾ ದಪ್ಪ ಇರೋರ್ಗೆ ತುಂಬಾ ಫಿಟ್ ಮಾಡಿ ಹೋದ್ರೆ ಅವ್ರಿಗೆ ಬ್ಲೌಸ್ ಹಾಕ್ಲಿಕ್ಕೆ ಆಗಲ್ಲ, ಅದಕ್ಕೆ ಓಕೆನಾ. ಸೊ ಸ್ವಲ್ಪ ಕಂಫರ್ಟಬಲ್ ಆಗಿರ್ಲಿ ಅಂತ ನಾನು ಇಲ್ಲೊಂದು ಕಾಲ್ ಇಂಚಷ್ಟು ಶೋಲ್ಡರ್ ಜಾಸ್ತಿ ತಗೊಂಡೆ. ಸೊ ಇದು ಲೆಂತ್ ಆಯ್ತು. ಏನಕ್ಕಂತ ಅಂದ್ರೆ ಆರ್ಮೋಲ್ ರೌಂಡ್ ಜಾಸ್ತಿ ಬರ್ಲಿ ಅಂತ ಮೊದಲೇ ಇತ್ತು, ಓಕೆನಾ. ಸೊ ಇಲ್ಲಿ ಕಾಲ್ ಇಂಚು ಇನ್ನ ಒಂಚೂರು ಜಾಸ್ತಿ ಇದೆ, it's okay, but ಯಾವುದೇ ಕಾರಣಕ್ಕೂ ಕಡಿಮೆ ಬರಬಾರ್ದು, ಓಕೆನಾ. ಸೊ ಈಗ ಫ್ರಂಟ್ ಪಾರ್ಟ್ ಅಲ್ಲಿ ಹಾಕೋಣ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್ 10.75 ಇಂಚು. ಸೊ 10.75 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಅರ್ಧ ಇಂಚು ಫ್ರಂಟ್ ಅಲ್ಲಿ ಒಂದು ಡಾಟ್ ಬರುತ್ತೆ, ಆ ಡಾಟ್ಗೆ. ಸೊ ಇಲ್ಲಿಂದ 3/4 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಇಲ್ಲಿಂದ ಫ್ರಂಟ್ ಹಾರ್ಮೋಲ್ ಶೇಪ್ ನ ತಕ್ಕೊಳ್ಳೋಣ ಈ ರೀತಿ. ನೆಕ್ ವಿಡ್ತ್ 2.5 ಇಂಚು. ಫ್ರಂಟ್ ಅಲ್ಲಿ ನೆಕ್ ಡೀಪ್ ಸೊ 7.5 ಇಂಚು ರೆಡಿ. ಅದಕ್ಕೆ ಅರ್ಧ ಇಂಚು ಸೇರಿಸಿ 8 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ 2.5 ಇದೆ, ಇಲ್ಲೂ ಅಷ್ಟೇ 2.5 ಇಂಚ್ಗೆನೆ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಒಂದು ರೌಂಡ್ ಶೇಪ್ ಕೊಡಿ ಈ ರೀತಿ. ಈಗ ಬಸ್ಟ್ ಲೈನ್ ಅಂದ್ರೆ ಬಸ್ಟ್ ಪಾಯಿಂಟ್, ಬಾಡಿ ಮೆಷರ್ಮೆಂಟ್ ಅಲ್ಲಿ ಬಸ್ಟ್ ಪಾಯಿಂಟ್ ಇವ್ರದ್ದು 13 ಇಂಚು ಬಂದಿದ್ದಿತ್ತು. ಸೊ ಇವ್ರದ್ದು ಏನ್ ರೆಡಿ ಬ್ಲೌಸ್ ಇದೆ ಅಂದ್ರೆ ಮೆಷರ್ಮೆಂಟ್ಗೆ ಅಂತ ಕೊಟ್ಟಿದ್ರಲ್ಲಿ 11 ಇಟ್ಟಿದ್ರು. ಸೊ ದೊಡ್ಡ ಪ್ರಾಬ್ಲಮ್ ಅವ್ರು ಮಾಡಿರೋದು ಇದು. ಸೊ ಇವ್ರದ್ದು ರೆಡಿ 13, ಅದಕ್ಕೆ ಅರ್ಧ ಇಂಚು ಸೇರಿಸಿ 13.5 ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕೊಳ್ತೀನಿ. ಈ ಹೈಟ್ ಜಾಸ್ತಿ ಇದ್ದು, ಸಾರಿ ಹೈಟ್ ಕಡಿಮೆ ಇದ್ದು ಸೈಜ್ ದಪ್ಪ ಇರೋರಿಗೆ ಈ ಬಸ್ಟ್ ಪಾರ್ಟ್ ಅನ್ನೋದು ದೊಡ್ಡದು ಬರುತ್ತೆ. ಈ ಪೋರ್ಷನ್ ಏನಿದೆ ದೊಡ್ಡದು ಬರುತ್ತೆ. ಈ ಪೋರ್ಷನ್ ಒಳಗಡೆ ನಮ್ಗೆ ಡಾಟ್ಸ್ ಬರೋದು. ಸೊ ಈ ಪೋರ್ಷನ್ನೇ ಅವರು 11 ಇಂಚು ಅಂತ ಅಂದ್ರೆ ಅವ್ರು ಇಲ್ಲಿ ಸಾಮಾನ್ಯ ಇಲ್ಲಿಗೆ ಮಾರ್ಕ್ ಹಾಕಿರ್ತಾರೆ. ಸೊ ಇಷ್ಟ ಇಲ್ಲಿಗೆ ಮಾರ್ಕ್ ಹಾಕಿ ಇಲ್ಲಿ ತಗೊಂಬಂದು ಅವರು ಬಸ್ಟ್ ಪಾಯಿಂಟ್ ನ ಕೂರಿಸಿ ಇದ್ರ ಸುತ್ತ ಡಾಟ್ಸ್ ತಂದಾಗ 100% ಬ್ಲೌಸ್ ಕೂರಲ್ಲ.
So ಇದಾದ್ಮೇಲೆ ಇಲ್ಲಿಂದ ಕೆಳಗಡೆ 2 ಇಂಚು ಸಾಕಿದು. ಏನಕ್ಕಂದ್ರೆ ಇವ್ರದ್ದು ಈ ಬಸ್ಟ್ ಪಾಯಿಂಟ್ ಏನ್ ಜಾಗ ಇದೆ ದೊಡ್ಡದಾಯ್ತು. ಸೊ ಇಲ್ಲಿ ನಾವೇನ್ ಮಾಡ್ಬೇಕು, ಡಾಟ್ ಲೆಂತ್ ನ ಕಡಿಮೆ ಮಾಡ್ಕೊಳ್ಬೇಕು. ಸೊ ಈ ಡಾಟ್ ಲೆಂತ್ಗೆ ಇದನ್ನ ಅಂಡರ್ ಬಸ್ಟ್ ಲೈನ್ ಅಂತೀವಿ. ಸೊ 2.5 ಇಡ್ತಿದ್ವಿ ನಾರ್ಮಲಿ. ಸೊ ಇಲ್ಲಿ ಇವ್ರದ್ದು ಬಸ್ಟ್ ಏನಿದೆ ಪಾಯಿಂಟ್ ಅಲ್ಲಿ ಇವ್ರದ್ದು ಜಾಸ್ತಿ ಸ್ಪೇಸ್ ಬೇಕು, ಅವ್ರದ್ದು ಬಸ್ಟ್ ಪಾರ್ಟ್ ಏನಿದೆ ಅದು ದೊಡ್ಡದಿರೋದ್ರಿಂದ ಇಲ್ಲಿ ಜಾಸ್ತಿ ಸ್ಪೇಸ್ ತಗೊಂಡಾಗ ಇಲ್ಲಿ ಡಾಟ್ ಲೆಂತ್ ಅನ್ನೋದು ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ನೋಡಿ, ಅಪ್ಪರ್ ಚೆಸ್ಟ್, ಬಸ್ಟ್ ಪಾಯಿಂಟ್ ಅಥವಾ middle chest round, under bust line, waist line. So ಈ ತರ ಹಾಕೊಳ್ಬೇಕು. ಈ ಪೋರ್ಷನ್ ಅವ್ರಿಗೆ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಬ್ಲೌಸ್ ಎತ್ಕೊಳ್ತಾ ಇದ್ದಿದ್ದು. ಈ ಪೋರ್ಷನ್ ಅಲ್ಲಿ ಅವರು ಚಿಕ್ಕದ್ ಮಾಡಿದ್ದಾರೆ. ಸೊ ಹಂಗಾಗಿ ಬ್ಲೌಸ್ ಎತ್ಕೊಳ್ಳಿಕ್ಕೂ ಕಾರಣ. ಸೊ ಅವ್ರಿಗೆ ಈ ಪೋರ್ಷನ್ ಅಲ್ಲಿ ಏನ್ ಸ್ಪೇಸ್ ಬೇಕು ಅದನ್ನ ನಾವು ಕೊಡ್ಬೇಕು. ಅದನ್ನ ನಾವು ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕು, ಬ್ಲೌಸ್ ಲೆಂತ್ ನ ಜಾಸ್ತಿ ಮಾಡ್ಕೊಳ್ಬೇಕು. ಓಕೆನಾ? ಸೊ ನೆಕ್ಸ್ಟ್ ಇವ್ರದ್ದು ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್ ಬಂದು 45 ಇಂಚು. 45 ಇಂಚ್ನ 4ರಿಂದ ಡಿವೈಡ್ ಮಾಡಿದಾಗ 11.25 ಆಗುತ್ತೆ. ಸೊ 11.25ಗೆ ನಾವು ಇಲ್ಲಿಂದ ಮಾರ್ಕ್ ಹಾಕೊಳ್ಳೋಣ. 11.25, ಅದೇ 11.25 ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಅದಾದ್ಮೇಲೆ ಇಲ್ಲಿಂದ ಮಾರ್ಜಿನ್ಗೆ 2 ಇಂಚು. ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಈಗ ಡಾಟ್ ಮಾರ್ಕ್ ಹಾಕ್ಬೇಕು. ಸೊ ಡಾಟ್ ಮಾರ್ಕ್ ಹಾಕೋದು ಈ ಏನ್ ಬಸ್ಟ್ ಪಾಯಿಂಟ್ ಮಾರ್ಕ್ ಹಾಕಿದೀವಿ ಇದ್ರ ಸುತ್ತ ಬರಬೇಕು. ಸೊ ಇಲ್ಲಿ ನಾವು ಫಸ್ಟ್ ಅಪೆಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್ ನ ವಿಡ್ತ್ ಸೊ ಯಾವ ರೀತಿ ತಗೊಳ್ಳೋದು, ನಮ್ಮ ಅಪ್ಪರ್ ಚೆಸ್ಟ್ ಅಂದ್ರೆ 43 ಡಿವೈಡೆಡ್ ಬೈ 10. ನಮ್ಮ ಅಪ್ಪರ್ ಚೆಸ್ಟ್ ಏನ್ ಬರುತ್ತೆ ಅದನ್ನ 10ರಿಂದ ಡಿವೈಡ್ ಮಾಡಿದಾಗ 4.3 ಬಂತು. ಸೊ ಅದನ್ನ ನೀವು 4.5ಗೂ ಕನ್ವರ್ಟ್ ಮಾಡಿ ಇಟ್ಕೊಳ್ಬೋದು ಅಥವಾ 4.3 ಇಟ್ಕೊಂಡ್ರು ನಡೆಯುತ್ತೆ. ಸೊ 4.3ಗೆ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಸೊಂಟದ ಸುತ್ತಳತೆ, ಇವ್ರದ್ದು ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಬಂದು 41 ಇಂಚು, 4ರಿಂದ ಡಿವೈಡ್ ಮಾಡಿದಾಗ 10.25 ಆಗುತ್ತೆ. ನೋಡಿ, 10.25 ಇಂಚ್ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಏನಿದೆ 1 ಇಂಚು ನಮ್ಗೆ ಎಕ್ಸ್ಟ್ರಾ ಸಿಗುತ್ತೆ. ಆ 1 ಇಂಚಿನ ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಕೆಲವ್ರಿಗೆ ಅಪ್ಪರ್ ಚೆಸ್ಟ್ ಬಸ್ಟ್ ರೌಂಡ್ ಜಾಸ್ತಿ ಇದ್ದು ವೇಸ್ಟ್ ರೌಂಡ್ ಕಡಿಮೆ ಇರುತ್ತೆ. ಸೊ ಅವಾಗ ಇದು 2 ಇಂಚ್ ಮಿಗುತ್ತೆ, ಏನ್ ತೊಂದರೆ ಇಲ್ಲ. ಆ 2 ಇಂಚನ್ನ ಇಲ್ಲಿ ಡಿವೈಡ್ ಮಾಡಿ. ಕೆಲವ್ರ ಸೈಜ್ ಇನ್ನು ಚಿಕ್ಕ ಸೈಜ್ ಆದ್ರೆ ಇಲ್ಲಿ 2.5 ಮಿಗುತ್ತೆ, ಆ 2.5ನ ಇಲ್ಲಿ ಡಿವೈಡ್ ಮಾಡಿ. ಸೊ ಅಷ್ಟೇ ವ್ಯತ್ಯಾಸ. ಈ ರೀತಿ ಲೈನ್ ಹಾಕೊಳ್ಳಿ.
Next ಈ ಪಾಯಿಂಟ್ ಇಲ್ಲಿಂದ ನೋಡಿ, ಈ ಲೈನ್ ಏನಿದೆ, ಈ ಲೈನ್ ಇಲ್ಲಿಂದ 1 ಇಂಚ್ ಮೇಲಕ್ಕೆ ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಬೇಕು. ಇದು ಬಂದು ಫ್ರಂಟ್ ಪಟ್ಟಿ ಶೇಪ್. ಸೊ ಅದಾದ್ಮೇಲೆ ಈ ಲೈನ್ ಇಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಡಾಟ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ ಮತ್ತೆ 1.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಈ ರೀತಿ ಡಾಟ್ಗೆ ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ 1.5 ಇಂಚಿಗೆ ಮತ್ತೆ ನೀವು ಲೈನ್ ಮಾರ್ಕ್ ಹಾಕೊಂಡು ಇನ್ನೊಂದು ಡಾಟ್ ಹಾಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ, ಸೊ ಅದು ಇಲ್ಲಿ ಕವರ್ ಮಾಡೋಣ. ಸೊ ಇಷ್ಟೇ. ಇಲ್ಲಿ ನಿಮ್ಗೆ ಇದು ನೋಡಿ, ಇಲ್ಲಿ ಡಾಟ್ಗೆ 1.5 ಇಂಚ್ ಯಾವ ಸೈಜ್ ಆದ್ರೂ. ಸೊ ಇಲ್ಲಿ ನಮ್ಮ ಬಸ್ಟ್ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಡಾಟ್ ಲೆಂತ್ ನ ಜಾಸ್ತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ಬಸ್ಟ್ ದೊಡ್ಡದಾಗಿದ್ರೆ ಈ ಪೋರ್ಷನ್ ನ ಜಾಸ್ತಿ ಮಾಡ್ಕೊಳ್ಬೇಕು, ಈ ಲೆಂತ್ ನ ಜಾಸ್ತಿ ಮಾಡ್ಕೊಳ್ಬೇಕು. ಎಕ್ಸಾಕ್ಟ್ ಬಸ್ಟ್ ಪಾಯಿಂಟ್ ಏನಿದೆ ಅದ್ರ ಸುತ್ತ ನಮಗೆ ಡಾಟ್ಸ್ ಬರ್ಬೇಕು, ಅವಾಗ ಎಕ್ಸಾಕ್ಟ್ ಆಗಿ ಬರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ದೊಡ್ಡದು ಮಾಡ್ತಾರೆ, ಅವಾಗ ಏನಾಗುತ್ತೆ, ಲೂಸ್ನೆಸ್ ಬರುತ್ತೆ, ಶೇಪ್ ಬರಲ್ಲ ಅಲ್ಲಿ. ಸೊ ಇದು ನೋಡಿ, ಈ ಏನಾಗುತ್ತೆ, ಇಲ್ಲಿ ನಾವು ಡಾಟ್ಸ್ ಹಿಡಿದಾಗ ಇದು ಲೆಂತ್ ಜಾಸ್ತಿ ಆಗಲ್ಲ, ಇಲ್ಲಿ ಶೇಪ್ ಬರುತ್ತೆ ಈ ಡಾಟ್ಸ್ ಹಿಡಿದಾಗ, ಓಕೆನಾ? ಇದು ಹಿಂಗ್ ಉಬ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಅವ್ರ ಬಸ್ಟ್ ಪಾಯಿಂಟ್ ಅನ್ನೋದು ಇಲ್ಲಿ ನೀಟಾಗಿ ಕವರ್ ಆಗುತ್ತೆ. ಸೊ ಅದಾದ್ಮೇಲೆ ನೀಟಾಗಿ ಇಲ್ಲಿ ಅವ್ರ ಬಸ್ಟ್ ಪಾಯಿಂಟ್ ಅನ್ನೋದು ಈ ಇದಕ್ಕೆ ಕವರ್ ಆಗಿರುತ್ತೆ. ಸೊ ಅದಾದ್ಮೇಲೆ ಇದೇನಿದೆ ಎಕ್ಸ್ಟ್ರಾ ಇರುತ್ತೆ. ಸೊ ಅವಾಗ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಪರ್ಫೆಕ್ಟ್ ಆಗಿ ಬರುತ್ತೆ. ಸಾಧ್ಯ ಆದ್ರೆ ಈ ಬ್ಲೌಸ್ನ ವೇರ್ ಮಾಡಿರೋ ಫೋಟೋನ ಹಾಕೋ ಪ್ರಯತ್ನ ಮಾಡ್ತೀನಿ. ಅವ್ರೇನಾದ್ರೂ ಪರ್ಮಿಷನ್ ಕೊಟ್ರೆ 100% ಹಾಕೋ ಪ್ರಯತ್ನ ಮಾಡ್ತೀನಿ. ಇನ್ನೊಂದ್ಸರಿ ಕೇಳ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಈಗಲೇ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಜುಲೈ ಮಂತಲ್ಲಿ ಶುರು ಮಾಡ್ತಾ ಇದ್ದೀನಿ, ಸದ್ಯದಲ್ಲೇ ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ. ಓಕೆ, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. Okay, thank you, bye.